ಈ ಒಂದು ಅಂಗಡಿ, ಈ ಒಂದು ಗಾಡಿ, ಇದು ಎರಡೇ ಬಣ್ಣ ಕಾಣ್ತಾ ಇದೆ. ಕನ್ನಡದ ಅಂಗಡಿ ಇದು. ನಮಸ್ಕಾರ ಎಲ್ಲರಿಗೂ. ಬೇಲೂರಿನಲ್ಲಿ ಇದ್ದೀನಿ ಇವಾಗ. ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಕಾಣಿಸಿದ್ದು ಹಿಂದೆ ನೋಡಿ, ಎರಡೇ ಬಣ್ಣ ಕಾಣ್ತಿದೆ ಅಲ್ಲ. ಈ ಒಂದು ಅಂಗಡಿ, ಈ ಒಂದು ಗಾಡಿ ನನಗೆ ತುಂಬಾ ಒಂಥರ ಆಶ್ಚರ್ಯ ಹುಟ್ಟಿಸ್ತು. ಏನಿದು ಎರಡೇ ಬಣ್ಣ ಕಾಣ್ತಾ ಇದೆ, ಅದು ಯಾವ ಬಣ್ಣ? ಕನ್ನಡದ ಅಂಗಡಿ ಇದು. ಕನ್ನಡದ ಧ್ವಜ ಏನಿದೆ, ಒಂದು ಹಳದಿ ಮತ್ತು ಕೆಂಪು ಬಣ್ಣ ಏನಿದೆ ಅಲ್ಲ, ಅದು ನನಗೆ ಕಾಣಿಸಿದ್ದು. ಸರ್ ನಮಸ್ಕಾರ. ಹೇಳದೆ ಬೇಕಾಗಿಲ್ಲ, ನೀವು ಕನ್ನಡದ ಅಭಿಮಾನಿ ಅಂತ ಗೊತ್ತಾಗ್ತಾ ಇದೆ.
ಹೌದು ಸರ್.
ಏನ್ ಸರ್ ಇದು ವಿಶೇಷ ನೀವು ಅಂಗಡಿದು?
ನಾವು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಈ ಎರಡೇ ಪದಾರ್ಥ ಅರಿಶಿನ ಕುಂಕುಮ, ಕರ್ನಾಟಕದ ಕನ್ನಡದ ಕಲ್ಲರು, ಕನ್ನಡ ಭೂತಾಯಿ ಕಲ್ಲರು ಬಣ್ಣ ಆದ್ರಿಂದ ಪ್ರತಿ ವರ್ಷ ಇದೇ ತರ ಮಾಡ್ತೀವಿ.
ಹಾ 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 ಓಕೆ ಹಾ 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 ಹಾ
ಈ ಪದಾರ್ಥದಲ್ಲಿ 20% ರಿಯಾಯಿತಿ ಕೊಟ್ಟು, ಈ ಉದ್ದೇಶ ಏನಂದ್ರೆ ಕನ್ನಡ ಕಲಿಬೇಕು, ಕಲಿಸ್ಬೇಕು, ಕನ್ನಡ ತಾಯಿಗೆ ಗೌರವ ಕೊಡಬೇಕು, ಎತ್ತವರಿಗೆ ಧೈರ್ಯ ಕೊಡಬೇಕು, ಒಂದು ಗೌರವ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿ ವರ್ಷ ಈ ತರ ಮಾಡ್ಕೊಂಡ್ ಬಂದಿದ್ದೀವಿ.
ಹಾ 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 ಹಾ
ನಾನು ಡಾಕ್ಟರ್ ರಾಜಕುಮಾರ್ ಸಂಘದ ಅಧ್ಯಕ್ಷರು, ಬೇಲೂರು.
ಸಖತ್ತು. ಹಾ
2008ರಲ್ಲಿ ಡಾಕ್ಟರ್ ರಾಜಕುಮಾರ್ ಸಂಘದ ಅಧ್ಯಕ್ಷ ಆಗಿದ್ದೆ.
ಹಾ ಹಾ
ಅಲ್ಲಿಂದ ಇದು ಕಂಟಿನ್ಯೂ ಆಗಿದೆ. ಕಿಂಚಿತ್ತಾರು ನಾವು ಸೇವೆ ಮಾಡಬೇಕು, ಅವರ ಅಭಿಮಾನ ಇರಬೇಕು, ಕನ್ನಡಕ್ಕೋಸ್ಕರ ಬೆಲೆ ಕೊಡಬೇಕು, ಕರ್ನಾಟಕದ ಹುಟ್ಟಿ ಏನಾರ ಸಾಧಿಸಬೇಕು ಅನ್ನೋದು ನನ್ನ ಬೆಲೆ. ಜಿಲ್ಲಾ ಮಟ್ಟದ್ದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲ ಸಿಕ್ಕಿದೆ.
ಹಾ
ಇಂಟರ್ನ್ಯಾಷನಲ್ ಸಾಲ್ಮರ್ ತಿಮ್ಮಕ್ಕನವರ ಪ್ರಶಸ್ತಿಯೂ ಸಿಕ್ಕಿದೆ.
ಹಾ ಸಖತ್ ಆಶ್ಚರ್ಯ ಅನ್ನಿಸ್ತು. ಸುಮ್ಮನೆ ಹೋಗ್ತಾ ಇದ್ದಿದ್ದು ಬಣ್ಣ ನನ್ಗೆ ಸೆಳೀತು, ಇಲ್ಲಿ ನೋಡೋಣ ಅಂತ ಬಂದೆ. ಎರಡೇ ಬಣ್ಣ ಕಾಣ್ತಾ ಇದೆ. ಒಂದ್ಸರಿ ನೀವು ಇನ್ನೊಂದ್ಸರಿ ಅಂಗಡಿನ ಕ್ಲೀನ್ ಆಗಿ ನೋಡ್ಕೊಳ್ಳಿ. ಅಭಿಮಾನಿ ಕನ್ನಡಿಗ ಅಂತ ಇಲ್ಲಿ ಹಾಕಿದ್ದಾರೆ. ಅಭಿಮಾನಿ ಕನ್ನಡಿಗ ಅವ್ರ ಬೈಕು ಕೂಡ ಎರಡೇ ಬಣ್ಣ, ಹಳದಿ ಮತ್ತೆ ಕೆಂಪು ಬಣ್ಣ ಮಾಡ್ಬಿಟ್ಟು ಎಲ್ಲ ಬ್ಯಾಸ್ಕೆಟ್ಗಳು ಮತ್ತೆ ಇದೆಲ್ಲ ಬಾಣ್ಲಿಗಳ. ಶ್ರೀಮಾರುತಿ ಸ್ಟೋರ್ ಶಕ್ತಿ ಟೂಲ್ಸ್ ಅಂದ್ಬಿಟ್ಟು ಕನ್ನಡ ರಾಜ್ಯೋತ್ಸವ ಈಗ ನವೆಂಬರ್ ತಿಂಗಳಾಗಿರೋದ್ರಿಂದ ಸಂಪೂರ್ಣವಾಗಿ ಹೊರಗಡೆ ಒಂದು ರೌಂಡ್ ನೋಡ್ಕೊಂಡು ಬರೋಣ, ಹಾಗೆ ಬನ್ನಿ. ಇನ್ನೊಂದು ವಿಶೇಷ ಅಂದ್ರೆ ಅವರ ಹಣೆ ಮೇಲೂ ಕೂಡ ಅದೇ ಒಂದು ಬಣ್ಣಗಳು ರಾರಾಜಿಸ್ತಾ ಇವೆ. ಕನ್ನಡಿಗ ಅಂತ ಬರ್ಕೊಂಡಿದ್ದಾರೆ. ಇದೆ ನೋಡಿ ಕನ್ನಡದ ಅಭಿಮಾನ. ಕನ್ನಡ ರಕ್ತದಲ್ಲಿ ಇದ್ದಾಗ ಹೇಗೆ ಹೇಗೆ ವ್ಯಕ್ತವಾಗುತ್ತೆ, ಹೆಂಗೆ ಒಂದು ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಕೂಡ ಸಾಕ್ಷಿ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ ಅಂತ ಹೇಳಿದಾರಲ್ಲ, ಕಲ್ಪವೃಕ್ಷ ಅಂದ್ರೆ ಬೇಡದನ್ನೆಲ್ಲ ನೀಡುವಂತಹ ವೃಕ್ಷ ಅನ್ನೋ ತರ. ಸೊ ಹಂಗೆ ಕನ್ನಡ ಅನ್ನೋದು ಒಂದು ಹೃದಯದಲ್ಲಿ ಇದ್ಬಿಟ್ರೆ ಈ ತರದ್ ಬೇರೆ ಬೇರೆ ತರದಲ್ಲಿ ಹೊರಗಡೆ ಬರ್ತಾ ಇರುತ್ತೆ. ನನ್ಗೆ ಸಖತ್ ಖುಷಿ ಆಯ್ತು. ಅಂಗಡಿನಲ್ಲಿ ತಾವು ಇಟ್ಟಿರುವಂತ ಸಾಮಾನುಗಳು, ಪದಾರ್ಥಗಳನ್ನೇ ಅದನ್ನು ಕನ್ನಡಮಯವಾಗಿ ತೋರಿಸ್ಬೋದು ಅನ್ನೋದಕ್ಕೆ ಇದೊಂದೇ ಉದಾಹರಣೆ. ತುಂಬಾ ಖುಷಿ ಆಯ್ತು ಸರ್ ತಮ್ಮ ಜೊತೆ ಮಾತಾಡಿ.
ಇದು ಸರ್
ಇಲ್ಲೂ ಕೂಡ 480 ಚಿತ್ರಗೀತೆಗಳನ್ನ ಇಟ್ಟಿದಾರಂತೆ ಬೈಕ್ ನಲ್ಲಿ.
ಕನ್ನಡದಲ್ಲಿ ಹಾಡಕೊಂಡು ಹೋಗ್ತೀವಿ.
ಎಲ್ಲಾದ್ರೂ ಹೋದ್ರೆ ಹಾಡು ಹಾಕೊಂಡು ಹೋಗ್ತಾ ಇರ್ತೀರಾ, ಖುಷಿ ಆಯ್ತು. ಅಲ್ಲಿ ನೋಡಿ ನಮ್ಮ ಅಪ್ಪು ಅವ್ರದ್ದು ಕೂಡ ಇಲ್ಲಿ ಭಾವಚಿತ್ರ ಇದೆ. ಒಳ್ಳೇದಾಗಲಿ ಸರ್. ಜೈ ಕನ್ನಡ ಅಂಬೆ, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಜೈ ಕನ್ನಡ, ಜೈ ಕರ್ನಾಟಕ, ಜೈ ಭುವನೇಶ್ವರಿ.